ಹಾಯ್, ಹಲೋ, ನಮಸ್ಕಾರ. Welcome back to our Kannada Kali Nali YouTube channel. ನಾನು ನಿಮ್ಮ ಸುಶೀಲಾ. ನಾನಿವತ್ತು ನಮ್ಮ ಕಲಿನಲಿ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೋಸ್ಕರ ಬಿಸಿಬೇಳೆ ಬಾತ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಏನಪ್ಪಾ ಬಿಸಿಬೇಳೆ ಬಾತ್ ಅಂತ ಹೇಳ್ತಾ ಇದ್ದೀರಾ? ಸಿರಿಧಾನ್ಯಗಳ ಬಿಸಿಬೇಳೆ ಬಾತ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಐದು ರೀತಿಯಾದ ಸಿರಿಧಾನ್ಯಗಳನ್ನ ತಗೊಂಡಿದ್ದೀನಿ. ಐದು ರೀತಿಯಾದ ಮಿಲೆಟ್ಸ್ ತಗೊಂಡಿದ್ದೆ ನಾನು. ಆ ಮಿಲೆಟ್ಸ್ನ ಇವಾಗ ಮೂರ್ ಸರಿ ಚೆನ್ನಾಗಿ ತೊಳಿಬೇಕು. ತೊಳೆದ್ಬಿಟ್ಟು ಇದನ್ನ ಐದ್ ಗಂಟೆಗಳ ಕಾಲ ಚೆನ್ನಾಗಿ ನೆನ್ಯಾಕ್ ಬಿಡ್ಬೇಕು. ನೆಂದಾಗ ಇದು ತುಂಬಾ ಸಾಫ್ಟ್ ಆಗಿರುತ್ತೆ. ಅವಾಗ ನಾವು ಒಂದ್ ವಿಷಲ್ ಬರ್ಸಿದ್ರೇನೆ ಸಾಕಾಗುತ್ತೆ. ಉಳಿರುತ್ತೆ, ಅದಕ್ಕೋಸ್ಕರ ಮೂರ್ ಸಲ ಚೆನ್ನಾಗೆ ತೊಳ್ಕೊಬೇಕಾಗುತ್ತೆ. ನೋಡಿ, ಎಷ್ಟೊಂದು ಧೂಳಿದೆ ಇದ್ರಲ್ಲಿ. ಇಲ್ಲಿ ನೋಡಿ, ಇವಾಗ ನಾನು ಮೂರ್ ಸಲ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಇದನ್ನ ಐದ್ ಗಂಟೆಗಳ ಕಾಲ ನಾವು ಚೆನ್ನಾಗಿ ನೆನ್ಸ್ಕೊಳ್ಳೋಣ. ನಾವೀಗ ಬಿಸಿಬೇಳೆ ಬಾತ್ ಮಾಡೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ, ತುಪ್ಪ, ನವಿಲ್ಕೋಸ್, ಬೀನ್ಸ್, ಬಿಸಿಬೇಳೆ ಬಾತ್ ಪೌಡರ್, ಹಸಿ ಬಟಾಣಿ. ನಿಮಗೆ ಹಸಿ ಬಟಾಣಿ ಸಿಕ್ಕಿಲ್ಲ ಅಂದ್ರೆ ಒಣಗಿದ ಬಟಾಣಿನೇ ನೆನೆಸ್ಬಿಟ್ಟು ತಗೊಳ್ಬೋದು ನೀವು. ಹುಣಸೆಹಣ್ಣಿನ ರಸ, ಒಂದ್ ಕಪ್ಪಷ್ಟು ಕ್ಯಾರೆಟ್, ಆಲೂಗೆಡ್ಡೆ ತಗೊಂಡಿದ್ದೀನಿ, ಈರುಳ್ಳಿ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ, ಎರಡು ಈರುಳ್ಳಿ ಇದು. ಒಂದ್ ಕಪ್ಪಷ್ಟು ಬೇಳೆನ ಚೆನ್ನಾಗಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದು ನಾವು ನೆನೆಸಿರುವಂತಹ ಸಿರಿಧಾನ್ಯಗಳು, ಅದು ನೀರೆಲ್ಲ ತೆಗೆದು ನಾನು ಇಟ್ಕೊಂಡಿದ್ದೀನಿ. ನಾವು ಈ ಬಿಸಿಬೇಳೆ ಬಾತ್ ಒಗ್ಗರಣೆ ಮಾಡೋದಕ್ಕೆ ಏನೆಲ್ಲ ಬೇಕು ಅಂತ ಹೇಳಿದ್ರೆ, ಸಾಸಿವೆ ಬೇಕು, ಕರಿಬೇವು, ಒಣಮೆಣ್ಸಿನ್ಕಾಯಿ, ಇಂಗು.
ನಾನು ಒಂದು ಕುಕ್ಕರ್ ತಗೊಂಡಿದ್ದೀನಿ. ಕುಕ್ಕರ್ ಬಿಸಿಯಾಗಿದೆ ಈಗ. ಅದಕ್ಕೆ ನಾವು ಫೋರ್ ಟೇಬಲ್ ಸ್ಪೂನ್ ಅಷ್ಟು ಕೊಬ್ಬರಿ ಎಣ್ಣೆ ಹಾಕೊಳ್ಳೋಣ. ನಮ್ಮ ಮನೇಲಿ ಈಗ ನಾವು ಕೊಬ್ಬರಿ ಎಣ್ಣೆನ ಯೂಸ್ ಮಾಡೋದು. ಎರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನ ಹಾಕ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಅಲ್ಲಿ ತನಕ ನಾವಿದನ್ನ ಬೇಯಿಸ್ಕೊಳ್ಳೋಣ. ಈರುಳ್ಳಿ ಬಂದಿದೆ. ಈಗ ನಾವು ತರಕಾರಿ ಒಂದೊಂದಾಗೆ ಸೇರಿಸ್ಕೊಳ್ಳೋಣ. ಫಸ್ಟಲ್ಲಿ ನಾನೀಗ ನುಗ್ಗೋಲ್ ಹಾಕ್ತೀನಿ. ಹಾಗೆ ಒಂದು ನಿಮಿಷ ಇದನ್ನ ಬಾಡಿಸ್ಕೊಳ್ಳೋಣ. ಈಗ ಒಂದ್ ಕಪ್ ಕ್ಯಾರೆಟ್ ಹಾಕ್ತಾ ಇದ್ದೀನಿ. ಒಂದ್ ಕಪ್ ಬೀನ್ಸ್ ಹಾಕ್ತಾ ಇದ್ದೀನಿ. ಒಂದ್ ಕಪ್ ಆಲೂಗೆಡ್ಡೆ ತಗೊಂಡಿದ್ನಲ್ಲ, ಅದನ್ನ ಹಾಕ್ತಾ ಇದ್ದೀನಿ. ನಾನು ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೆ. ನೀಟಾಗಿ ಎಲ್ಲಾನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾನು ಹಸಿ ಬಟಾಣಿ ತಗೊಂಡಿದ್ದೆ ಅಲ್ವಾ, ಹಸಿ ಬಟಾಣಿ ಹಾಕ್ತಾ ಇದ್ದೀನಿ.
ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದ್ ಸ್ಪೂನ್ ಅಷ್ಟು ಉಪ್ಪು ಹಾಕ್ತಾ ಇದ್ದೀನಿ ತರಕಾರಿ ಬೇಯಕ್ಕೆ. ಈಗ ತರಕಾರಿ ಎಲ್ಲ ಬೆಂದಿದೆ ನೋಡಿ. ಇದಕ್ಕೆ ನಾವೀಗ ಒಂದ್ ಕಪ್ಪಷ್ಟು ನಾನು ತೊಗರಿ ಬೇಳೆನ ಚೆನ್ನಾಗಿ ಬೇಯಿಸಿಟ್ಕೊಂಡಿದ್ದೆ ಅಲ್ವಾ, ಅದನ್ನ ಹಾಕೊಳ್ತಾ ಇದ್ದೀನಿ. ನಾನೀಗ ನೆನೆಸಿರುವಂತಹ ಸಿರಿಧಾನ್ಯನ ತಗೊಳ್ತಾ ಇದ್ದೀನಿ. ಇದೊಂದು ಮುಕ್ಕಾಲು ಕಪ್ ಅಷ್ಟಾಗಿದೆ ಅಲ್ವಾ, ಈಗ ನಾನು ಹಾಕೊಳ್ತಾ ಇದ್ದೀನಿ ಅದನ್ನ. ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದರಲ್ಲಿ ಒನ್ is to three ಅಷ್ಟು ನೀರನ್ನ ತಗೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರ್ ಜಾಸ್ತಿ ಬೇಕಾಗತ್ತೆ. ಬಿಸಿ ನೀರ್ ಸೇರಿಸ್ಕೊಂಡಿದ್ದೀನಿ. ಬಿಸಿ ನೀರ್ ಹಾಕೋದ್ರಿಂದ ಸ್ವಲ್ಪ ಬೇಗ ಆಗುತ್ತೆ ನಮ್ಗೆ. ನಾನಿವಾಗ ಲಿಡ್ ಕ್ಲೋಸ್ ಮಾಡಿ ಒಂದ್ ವಿಷಲ್ ಬರ್ಸ್ಕೊಳ್ತೀನಿ. ಒಂದ್ ವಿಷಲ್ ಬರ್ಸ್ಕೊಂಡಾದ್ಮೇಲೆ ಅದು ಚೆನ್ನಾಗಿ ಬೆಂದಿದೆ. ನೋಡೋಣ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ ಅದು. ತರಕಾರಿ ಎಲ್ಲ ಬೆಂದಿದೆ. ಹಾಗೆ ಸಾ ನಾವೇನ್ ಸಿರಿಧಾನ್ಯಗಳೆಲ್ಲ ಹಾಕಿದ್ವಿ ಅದು ಕೂಡ ಚೆನ್ನಾಗೆ ಬೆಂದಿದೆ. ನಾವೀಗ ಇದಕ್ಕೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಗ್ಗರಣೆ ಮಾಡ್ಬೇಕಾಗತ್ತೆ. ನಾನು ಒಗ್ಗರಣೆ ಮಾಡೋದಕ್ಕೆ ಒಂದು ದೊಡ್ಡ ಪಾತ್ರೆ ತಗೊಂಡಿದ್ದೀನಿ. ಆ ಪಾತ್ರೆಗೆ ನಾನು ಇಲ್ಲಿ ಎರಡು ಸ್ಪೂನಷ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ. ತುಪ್ಪ ಹಾಕಿದ್ಮೇಲೆ ಸಾಸಿವೆ ಹಾಕೋಣ. ಸಾಸಿವೆ ಸ್ವಲ್ಪ ಚಿಟಪಟ ಅಂತ ಆದ್ಮೇಲೆ ಹಿಂಗೆ ಹಾಕ್ತಾ ಇದ್ದೀನಿ. ನಾವು ಯಾವುದೇ ಒಗ್ಗರಣೆಗೆ ಹಿಂಗೆ ಹಾಕೋದ್ರಿಂದ ಅದ್ರ ಪರಿಮಳ ಮತ್ತು ಅದರ ಟೇಸ್ಟ್ ಕೂಡ ಇನ್ನೂ ಜಾಸ್ತಿ ಮಾಡುತ್ತೆ. ಹಾಗೆ ಕರಿಬೇವು ಸೊಪ್ಪು ಹಾಕಿದ್ದೀನಿ. ಹಾಗೆ ಒಂದೆರಡು ಒಣಮೆಣ್ಸಿನ್ಕಾಯಿನ ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಒಗ್ಗರಣೆ ಎಲ್ಲ ಸ್ವಲ್ಪ ಚೆನ್ನಾಗಿ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನಮ್ಮ ಮನೇಲಿ ಬಿಸಿಬೇಳೆ ಬಾತ್ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ನಂತರ ನಾವು ಬಿಸಿಬೇಳೆ ಬಾತ್ ಪೌಡರ್ ತೊಗೊಂಡಿದ್ನಲ್ವ, ಅದನ್ನು ಒಂದು ಮೂರು ದೊಡ್ಡ ಸ್ಪೂನಲ್ಲಿ ದೊಡ್ಡ ಸ್ಪೂನಲ್ಲಿ ಮೂರು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಆನಂತರ ನಾನು ಹುಣಸೆಹಣ್ಣು ರಸ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣು ರಸ ಒಂದು ನಾಲ್ಕು ಸ್ಪೂನಷ್ಟು ಹುಣಸೆಹಣ್ಣು ರಸ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಹುಣಸೆಹಣ್ಣು ರಸ ಹಾಗೂ ಬಿಸಿಬೇಳೆ ಬಾತ್ ಪೌಡರನ್ನು ನಾವು ತುಪ್ಪದಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಖಾರದ ಪುಡಿನ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಅದರದ್ದು ಖಾರ ವಾಸನೆ ಎಲ್ಲ ಕಡಿಮೆ ಆಗುತ್ತೆ. ಆನಂತರ ನಾವು ಟೊಮೆಟೊ ಹಣ್ಣನ್ನು ಒಂದಿಲ್ಲಿ ನಾನು ಎರಡು ಟೊಮೆಟೊ ತೊಗೊಂಡಿದ್ದೀನಿ, ಕಟ್ ಮಾಡಿಕೊಂಡು ಇದ್ರ ಜೊತೆನೆ ಹಾಕೊಂಡು ಸ್ವಲ್ಪ ಸಾಫ್ಟ್ ಆಗೋ ತನಕ ಬೇಯಿಸ್ಕೊಳ್ಬೇಕಾಗತ್ತೆ. ಆನಂತರ ನಾವು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ತರಕಾರಿ ಬೇಯೋದಕ್ಕೆ ಕೂಡ ನಾನು ಉಪ್ಪು ಹಾಕಿದ್ದೆ. ಇವಾಗ ಈ ಸಿರಿಧಾನ್ಯ ಮತ್ತು ಈ ಮಸಾಲೆಗೆಲ್ಲ ಎಷ್ಟು ಉಪ್ಪು ಬೇಕೋ ಅಷ್ಟನ್ನು ಮಾತ್ರ ಹಾಕೊಳ್ಳೋಣ. ಬೆಲ್ಲ ಹಾಕ್ತಾ ಇದ್ದೀನಿ. ಉಪ್ಪು, ಹುಳಿ, ಖಾರದ ಜೊತೆಗೆ ಸ್ವಲ್ಪ ಸಿಹಿ ಕೂಡ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಇಲ್ಲಿ ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ಬೆಲ್ಲನೂ ಕೂಡ ಇದ್ರ ಜೊತೆಗೇನೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿಲ್ಲಿ ಟೊಮೆಟೊ ಸಾಫ್ಟ್ ಆಗ್ತಾ ಬರ್ತಾ ಇದೆ. ಇದಕ್ಕೆ ನಾನು ಒಂದು ಸ್ವಲ್ಪ ಹೊತ್ತು ಲಿಡ್ ಹಾಕಿ ಬೇಯಿಸ್ಕೊಂಡೆ. ಈಗ ಟೊಮೆಟೊ ಎಲ್ಲ ನೀಟಾಗಿ ಸಾಫ್ಟ್ ಆಗಿದೆ. ನಂತರ ನಾವೇನು ಸಿರಿಧಾನ್ಯ ಎಲ್ಲ ಬೇಯಿಸ್ಕೊಂಡಿದ್ದೆ ಅದನ್ನೆಲ್ಲ ಹಾಕ್ತಾ ಇದ್ದೀನಿ ಈ ಮಸಾಲೆಗೆ. ಹಾಕ್ಬಿಟ್ಟು ನಮಗೆ ಎಷ್ಟು ನೀರು ಬೇಕಾಗುತ್ತೆ, ಇದು ಸ್ವಲ್ಪ ತೆಳುವಾಗಿರ್ಬೇಕಲ್ಲ ಬಿಸಿಬೇಳೆಭಾತ್ ಅಂತ ಹೇಳಿದ್ರೆ, ಅಷ್ಟು ನೀರನ್ನು ಬಿಸಿ ನೀರು ಕಾಯಿಸ್ಕೊಂಡಿದ್ದೆ ನಾನು, ಅಷ್ಟು ನೀರು ಹಾಕಿ ನಾನು ಹದ ಎಷ್ಟು ಬೇಕೋ ಅಷ್ಟಕ್ಕೆ ಮಾಡ್ಕೊಂಡಿದ್ದೀನಿ. ನೋಡಿ ಎಲ್ಲ ಎಷ್ಟು ಮಿಕ್ಸ್ ಮಾಡ್ತಿದ್ದೀನಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ.
ನಿಮಗೆ ಇದು ಅಕ್ಕಿಯಿಂದ ಮಾಡಿರೋದು ಅಥವಾ ಸಿರಿಧಾನ್ಯದಿಂದ ಮಾಡಿರೋದು ಅಂತ ಗೊತ್ತೇ ಆಗೋದಿಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇನ್ನು ಅಕ್ಕಿಯಿಂದ ಮಾಡಿರುವಂತಹ ಬಿಸಿಬೇಳೆ ಬಾತ್ಗಿಂತ ಇದನ್ನ ರುಚಿಯಾಗಿರುತ್ತೆ. ಆರೋಗ್ಯ ದೃಷ್ಟಿಯಿಂದ
ಸಿರಿಧಾನ್ಯಗಳ ಬಿಸಿಬೇಳೆಬಾತ್ ಕೂಡ ತುಂಬ ಉಪಯುಕ್ತವಾಗಿದೆ. ಹೀಗೆ ನೀವು ಸಹ ಮನೆಯಲ್ಲಿ ಆರೋಗ್ಯಕರವಾದ ಬಿಸಿಬೇಳೆಬಾತ್ ಮಾಡಿಕೊಂಡು ತಿನ್ನಿ. ಹಾಗೂ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.